ದೇಶದ ಪ್ರಜಾಪ್ರಭುತ್ವದ ದೇಗುಲ ಎನಿಸಿರುವ ಸಂಸತ್ ಭವನದಲ್ಲಿ ನಿನ್ನೆ ಸ್ಟ್ರೋಕ್ ಬಾಂಬ್ ಸಿಡಿಸಿ ಹುಚ್ಚಾಟ ಪ್ರದರ್ಶಿಸಿದ ಆರೋಪಿಗಳಲ್ಲಿ ಒಬ್ಬನಾಗಿರುವ ಡಿ ಮನೋರಂಜನ್ ಬಗ್ಗೆ ಹುಟ್ಟೂರು ಮಲ್ಲಾಪುರದ ಜನ, ಅದರಲ್ಲೂ ಮಹಿಳೆಯರು ಕಿಡಿಗೇಡಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ಮನೋರಂಜನ್ ವಿರುದ್ಧ ಕಿಡಿಕಾರುತ್ತಿರುವ ಸ್ಥಳೀಯರು ಆತನಿಗೆ ತಕ್ಕ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಊರಿನ ಬೆಂಕಿ ಪಾಲಿಗೆ ಆತ ಸತ್ತು ಹೋದಂತೆ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಿ ಎಂದೆಲ್ಲ ಹಿಡಿಶಾಪ ಹಾಕ್ತಿದ್ದಾರೆ. ಮನೋರಂಜನ್ ತಂದೆ ದೇವರಾಜ್ ತುಂಬಾ ಒಳ್ಳೆಯವರು. ಮಗ ದೇಶಕ್ಕೆ ಒಳ್ಳೆ ಪ್ರಜೆಯಾಗಿರಲಿ ಎಂದು ಮೈಸೂರಿಗೆ ಕರೆದುಕೊಂಡು ಹೋಗಿ ಓದಿಸಿದ್ರು. ಆದರೆ ಇಂತಹ ಕೆಟ್ಟ ಕೆಲಸ ಮಾಡು ಎಂದು ಹೇಳಿರಲಿಲ್ಲ ಎಂದರು. ದೇವರಾಜು ಅವರ ಪತ್ನಿ, ಹೆಣ್ಣು ಮಕ್ಕಳು ಒಳ್ಳೆಯವರು. ಆಗ ಮಗ ಹೀಗಾಗುತ್ತಾನೆ ಎಂದು ಯಾರೂ ಅಂದುಕೊಂಡಿರಲಿಲ್ಲ ಎಂದು ಸಿಟ್ಟನ್ನ ಹೊರಹಾಕಿದ್ದಾರೆ. ಏನೋ ಅವರ ಅಪ್ಪ ಗ್ರಾಮದಲ್ಲಿ ಕುರಿಶೆಡ್ ಮಾಡಿದ್ದಾರೆ. ಮನೋರಂಜನ್ ಯಾವಾಗಲೊಮ್ಮೆ ಬಂದು ಹೋಗಿದ್ದ. ಅದು ಬಿಟ್ರೆ ನಾವು ಆತನ ಮುಖ ನೋಡಿಲ್ಲ. ಒಳ್ಳೆಯದು ಒಳ್ಳೆಯದೇನೋ, ಕೆಟ್ಟದ್ದು ಕೆಟ್ಟದ್ದೇ. ನಮಗೂ ಮಕ್ಕಳಿದ್ದಾರೆ, ಆದರೆ ಅವರಂತೆ ಆಗಬಾರದು. ಒಬ್ಬರೇ ಮಕ್ಕಳು ಹೀಗಾದ್ರೂ ಹೇಗೆ ಎಂಬ ಆತಂಕವನ್ನ ಹೊರಹಾಕಿದ್ರು. ಮಹಿಳೆಯೊಬ್ಬರು ಮಾತನಾಡಿ, ದೇವರಾಜು ನಮ್ಮೂರ ಮಗ, ಬಡತನ ಇದ್ರೂ ಮಕ್ಕಳಿಗೆ ವಿದ್ಯೆ ಕೊಡಿಸಲು ಮೈಸೂರಿಗೆ ಹೋದ. ಆದ್ರೀಗ ಆತನ ಮಗನ ನಡತೆಯಿಂದ ಆತಂಕ ಆಗಿದೆ. ಆತನಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ್ರು. ದೇವರಾಜು ಊರಲ್ಲಿ ಏನೇ ಸಮಸ್ಯೆ ಆದ್ರೂ ಬಂದು ಹೋಗ್ತಿದ್ದ. ಅವರು ಊರು ಬಿಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗಿದೆ. ದೇವರಾಜು ಚಿಕ್ಕ ವಯಸ್ಸಿನಲ್ಲೇ ತಾಯಿ ಕಳೆದುಕೊಂಡಿದ್ದ. ತನ್ನ ಸ್ಥಿತಿ ಮಕ್ಕಳಿಗೆ ಬಾರದಿರಲಿ ಎಂದು ಚೆನ್ನಾಗಿ ಓದಿಸಿದ್ದ. ಆದ್ರೆ ಅಂತ ಅಪ್ಪನಿಗೆ ಮಗ ನೀಡಿದ ಕೊಡುಗೆ ಇದು ಎಂದು ಬೇಸರವನ್ನ ಹೊರಹಾಕಿದ್ರು. ನಮ್ಮ ಊರಿಗೆ ಕೆಟ್ಟ ಹೆಸರು ತಂದಿರುವ ಆತನಿಗೆ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ್ರು. ಮಲ್ಲಾಪುರ ಗ್ರಾಮದಲ್ಲಿ ದೇವರಾಜು ಎಕರೆ ಜಮೀನು ಹೊಂದಿದ್ದಾರೆ. ಆಗಾಗ್ಗೆ ಜಮೀನು ಕೆಲಸ ನಿಮಿತ್ತ ಮಲ್ಲಾಪುರ ಗ್ರಾಮಕ್ಕೆ ಬರ್ತಿದ್ರು. ಆದರೆ ಮನೋರಂಜನ್ ನಾವು ನೋಡಿಯೇ ಇಲ್ಲ ಎಂದು ಕೆಲವರು ಕೇಳಿದ್ರೆ, ಮತ್ತೆ ಕೆಲವರು ಯಾವಾಗಲೊಮ್ಮೆ ನೋಡಿದ್ದೇವೆ ಎಂದ್ರು. ಆದರೂ ನಿನ್ನೆಯ ಘಟನೆಯಿಂದ ಮಲ್ಲಾಪುರ ಗ್ರಾಮಸ್ಥರು ತುಸು ಶಾಕ್ ಆಗಿದ್ದಾರೆ. ಮನೋರಂಜನ್ ನಮ್ಮ ಊರಿಗೆ ಕಳಂಕ ತಂದಿದ್ದಾರೆ. ಘಟನೆ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು. ಮನೋರಂಜನ್ಗೆ ತಕ್ಕ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದ್ರು. ಇಡೀ ಗ್ರಾಮಕ್ಕೆ ಮನೋರಂಜನ್ ಕೆಟ್ಟ ಹೆಸರು ತಂದಿದ್ದಾರೆ. ಮೈಸೂರು ಸಂಸದ ಪ್ರತಾಪ್ ಸಿಂಹ ಆತನಿಗೆ ಹೇಗೆ ಪಾಸ್ ಕೊಟ್ಟರು, ಈ ಬಗ್ಗೆಯೂ ತನಿಖೆ ಆಗಲಿ ಎಂದು ಆಗ್ರಹಿಸಿದ್ರು.